ಹೊಲದಲ್ಲಿ ಸಂದೆಲ್ಲ ಕುರಿ ಮೇಯ್ಸ್ಕೊಂಡು ಸ್ವಲ್ಪ ಅನ್ನ ತಿನ್ಕೊಂಡು ಮೂರು ನೀರ ಕುಡ್ಕೊಂಡು ಬೋರು ನೀರ ಬಂದ. ಮನೇಲಿ ಮಣ್ಣಿಲ್ವಂತ ಕಣಪ್ಪ, ಇಲ್ಲಿ ಒಂದು ಲೋಟ ಕಾಫಿ ಕುಡದನಂತೆ.
ದುಡ್ಡಿದ್ದಿದ್ರೆ ಆತ ಬದುಕ್ತಿದ್ದ ಅಂತನಾ?
ಅಪ್ಪ, ನಾವು ಯಾರು ಕೊಡಿವೆಲ್ಲಪ್ಪ, ಅಡ್ಮಿಟ್ ಮಾಡಿದ್ರೆ 30,000 ದುಡ್ಡ ಕಟ್ಟಿ ಅಂದ್ರಂತೆ. ಬತ್ತೀವಿ ಅಂದ್ಬಿಟ್ಟು ಬಂದ್ರಂತೆ ಕಣಪ್ಪೋ. ಯಾ ನಮ್ಮ ಕಾಲ್ ಕೈ ಕಟ್ಟೆ ಈಜು ಹೊಡಿಲಲ್ಲೋ ಮಗನೇ, ನನ್ ತಕು ಬಂದಿದ್ರವೇ 5,000 ದುಡ್ಡು ನಂತವು. ಅದೆಷ್ಟು ಕಟ್ಟಿದಾರೋ ಹೇಳಿಲ್ಲ ಕಣಪ್ಪ, ಅದೆಷ್ಟು ಬಿಟ್ಟಿದಾರೋ ಜೀವ ಹೇಳಕ್ಕ ಆಗಲ್ಲ ಕಣಪ್ಪ.
ಅಲ್ಲ, ಹತ್ರ ಒಂದ್ 30,000 ರೂಪಾಯಿ ಇದ್ದಿದ್ರೆ ಅವ್ನು ಬದುಕ್ತಿದ್ದನಾ?
ಅವತ್ತು ಸಹಕಾರಕ್ಕೆ ಹೋಗಿ ಸೇರ್ಸಿದ್ರೆ ಅಲ್ಲೇ ಉಳ್ಕೊಳ್ಳೋನು ಯಾರು ಗೊತ್ತಪ್ಪೋ, ಯಾರು ಗೊತ್ತಪ್ಪ. ನಮ್ಮಂತವ್ರಿಗಾರು ಹೇಳಿದ್ರೆ ನಾನು ಯಾರ ಕಾಲ್ನಾರೇ ಕಟ್ಟಿ ವರ್ಷನಲ್ಲೋ ಅಪ್ಪನೇ. ಕೊಟ್ರಲ್ಲಪ್ಪ, ಯಾರು ಮಾಡಿದ್ರಪ್ಪ?
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮರುಜನ್ಮವನ್ನ ಕೊಟ್ಟಿದ್ದಂತಹ ಕ್ಷೇತ್ರ ಚಾಮುಂಡೇಶ್ವರಿ. ಈ ಒಂದು ಚಾಮುಂಡೇಶ್ವರಿ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತಹ KSalundi ಏನಿದೆ, ಈ ಗ್ರಾಮದಲ್ಲಿ ಸುಮಾರು 30 ಜನ ಕಲುಷಿತ ನೀರನ್ನು ಕುಡಿದ ಪರಿಣಾಮ ಅಸ್ವಸ್ಥರಾಗಿದ್ದಾರೆ. ಕೇವಲ 20ರಿಂದ 23 ವರ್ಷ ವಯಸ್ಸಿನ ಒಬ್ಬ ಯುವಕ ಕೂಡ ಈಗಾಗಲೇ ಇವತ್ತು ನಿಧನ ಆಗಿರ್ತಕ್ಕಂಥದ್ದು. ಸೊ ನಾವಿವತ್ತು ಸಾಲುಂಡಿಯ ಆ ಒಂದು ಯುವಕನ ನಿವಾಸದಲ್ಲಿದ್ದೀವಿ. ಅವರ ಪೋಷಕರು ನಮ್ಮೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ ನಮಸ್ಕಾರ. ನಿಮ್ಮ ಹುಡುಗ ಏನು ತಪ್ಪು ಮಾಡಿಲ್ಲ, ಏನು ಮಾಡಿಲ್ಲ, ನೀರು ಕುಡ್ದಿದ್ದಕ್ಕೆ ಈ ತರ ಆಗಿದೆ.
ಅಪ್ಪ ಏನು ಮಾಡಿಲ್ಲ ಕಣಪ್ಪ, ಹೊಲದಲ್ಲಿ ಕುರಿ ಮೇಯ್ಸ್ಕೊಂಡು ಮನೆಗೆ ಬಂದ ಮಗ ಹಿಂಜ ಹೊತ್ತಿಗೆ ಹಿಂಗೆ ಅಂದ್ರು. ಹೊಲದಲ್ಲಿ ಸಂದೆಲ್ಲ ಕುರಿ ಮೇಯ್ಸ್ಕೊಂಡು ಸ್ವಲ್ಪ ಅನ್ನ ತಿನ್ಕೊಂಡು ಮೂರು ನೀರ ಕುಡ್ಕೊಂಡು ಬೋರು ನೀರ ಬಂದ. ಇನ್ನೇನು ಇಲ್ಲ ಕಣಪ್ಪೋ, ಮನೇಲಿ ಮಣ್ಣಿಲ್ವಂತ ಕಣಪ್ಪ, ಇಲ್ಲಿ ಒಂದು ಲೋಟ ಕಾಫಿ ಕುಡದನಂತೆ, ಇನ್ನೇನು ಇಲ್ವಂತೆ ಕಣಪ್ಪೋ. ಅವ್ರ ಚಿಕ್ಕಪ್ಪನ್ ತಕ ಹೋಗಿ ಮನೆ ಕತ್ತಿದವನು ಅವತ್ತು ನಿಲ್ವಂತೆ. ಇಲ್ಲಿ ಎಟ್ಲಿ ಹೊಟ್ಟೆಗಳ್ತಾ ಒಮ್ನ ಆಯ್ತಂತೆ. 3 ಗಂಟೆ 5 ಗಂಟೆ ರಾತ್ರಲ್ಲಿ ಕರ್ಕ ಹೋದ್ರಂತೆ. ದುಡ್ಡು ಕಟ್ಟು ಅಂದದಕ್ಕೆ ದುಡ್ಡಿಲ್ಲ ಬತ್ತೀನಿ ಅನ್ಕ ಬಂದ್ರಂತೆ.
ದುಡ್ಡಿಲ್ದೇ ಇರೋದಕ್ಕೆ ವಾಪಸ್ ಕರ್ಕೊಂಬಂದ್ರ ಆಸ್ಪತ್ರೆಯಿಂದ.
ದುಡ್ಡಿಲ್ಲ ಅಂತ ಕರ್ಕ ಬರ್ತೀನಿ ಬೆಳಕರೆ ಗಂಟ ಅಂತ ಒಂದು ಚೂಜಿ ಮಾಡಿಸ್ಕೊಂಡು ಕರ್ಕ ಬಂದ್ರಂತೆ ಕಣಪ್ಪ.
ನಿಮ್ ಲೆಕ್ಕಾಚಾರ ಆತನ ಅಲ್ಲೇ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಬದುಕ್ತಿದ್ದ?
ಅಲ್ಲೇ ಅಡ್ಮಿಟ್ ಮಾಡಿದ್ರೆ ಯಾರೇ ದುಡ್ಡ ತಂದು ಕೊಡೋರು, ಊರಿಗೆ ಫೋನ್ ಮಾಡಿ ನಿಲ್ವಂತೆ.
ಅಪ್ಪ ನನ್ನ ಅಣ್ಣನ ಮಗ ಏನಾರ ಆಗನೆ ಅನ್ನಕ್ಕೆ ಮರ್ತುಗಳಕ್ಕೆ ಏನು ಆಗಿಲ್ವಲ್ಲೋ ಅಪ್ಪನೇ.
ಇದ್ರೆ ಆತ ಬದುಕ್ತಿದ್ದ ಅಂತನಾ?
ಅಪ್ಪ ನಾವು ಯಾರು ಕೊಡಿವೆಲ್ಲ ಪಟ್ಬೆಟ್ ಮಾಡಿದ್ರೆ 30,000 ದುಡ್ಡ ಕಟ್ಟಿ ಅಂದ್ರಂತೆ, ಬತ್ತೀವಿ ಅಂದ್ಬಿಟ್ಟು ಬಂದ್ರಂತೆ ಕಣಪ್ಪೋ.
ಅಲ್ಲ, ಏನ್ ವಾಂತಿ ಭೇದಿ ಆಗಿದ್ದಕ್ಕೆ 30,000 ರೂಪಾಯಿ ಕೇಳಿದ್ರಂತ?
ಬೇದಿ ಆಗದ ಒಮ್ಮನಾಗೆ ಆಗಿರೋದಕ್ಕೆ ನಾನು ದುಡ್ಡ ತಂದಿಲ್ಲ, ಕರ್ಕ ಬತ್ತೀನಿ ಕಣಸ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ನಂತೆ ಕಣಪ್ಪ ನನ್ನ ಅಣ್ಣನ ಮಗ. ಇಲ್ಲೇ ಎಡದಾರಿ KB ಸರ್ಕಲಲ್ಲಿ ಹೋಯ್ತಿದಾಗಲೇ ಕಾಲು ಕೈಯ ಜಡಗ್ಸ್ಬಿಟ್ನಂತೆ ನನ್ನ ತಮ್ಮಂಗಂದ ಕಿರಿ ತಮ್ಮ ಕಣಪ್ಪೋ.
ಅಂದ್ರೆ ಮನೆಗೆ ಬಂದು ತಿರ್ಗಾ ಅದೇ ಆಸ್ಪತ್ರೆ ಕರ್ಕೊಂಡು ಬಂದ್ರು.
ಅದೇ ಇಲ್ಲೇ ಹೋಯ್ತಾ ಇದ್ದಾಗಲೇ ಕೈ ಕಾಲ ಮುದುರ್ಕಂದ್ವಂತೆ. ಆಗ ನನ್ನ ಅಣ್ಣ ತಮ್ಮ ನಡುಗ್ಲು ಬಿಟ್ಬಿಟ್ಟು ತೀರೋದ ಅಂತ ಇನ್ನು ಸಾಪ್ಗ ಸೂಲಿದ್ದೇನೋ ಅಂತ ತಕೋಗಿ ಸೇರಿಸ್ತ್ರಂತೆ, ಐಸಿ ವಾಡ್ಗ ಹಾಕಂದ್ರಂತೆ ಕಣಪ್ಪೋ. ಅದೆಷ್ಟು ಕಟ್ಟಿದಾರೋ ಹೇಳಿಲ್ಲ ಕಣಪ್ಪ, ಅದೆಷ್ಟು ಬಿಟ್ಟಿದಾರೋ ಜೀವ ಹೇಳಕ್ಕ ಆಗಲ್ಲ ಕಣಪ್ಪ.
ಅಂದ್ರೆ ಈಗ ನಿಮ್ಮ ಹತ್ರ ಒಂದ್ 30,000 ರೂಪಾಯಿ ಇದ್ದಿದ್ರೆ ಅವ್ನು ಬದುಕ್ತಿದ್ದನಾ?
ಅವತ್ತು ಸಹ ಕರ್ಕೋಗಿ ಸೇರ್ಸಿದ್ರೆ ಅಲ್ಲೇ ಉಳ್ಕೊಳ್ಳೋನು ಯಾರು ಗೊತ್ತಪ್ಪೋ, ಯಾರು ಗೊತ್ತಪ್ಪ. ನಮ್ಮಂತವ್ರಿಗಾರು ಹೇಳಿದ್ರೆ ನಾನು ಯಾರ ಕಾಲ್ನಾರೇ ಕಟ್ಟಿ ವರ್ಷಿನಲ್ಲೋ ಅಪ್ಪನೇ, ಯಾರ್ ತವಾರ್ವೆ ಈಸಿ ಕೊಡಿನಲ್ಲವೋ ಅಣ್ಣ ಹಿಂಗಾಗನೆ ಅಂದಿರುವೇ. ಯಾ ನಮ್ಮಂತಾರ ಕಾಲ್ ಕೈ ಕಟ್ಟೆ ಈಜು ಕೊಡಿನಲ್ಲೋ ಮಗನೇ, ನನ್ ತಕೂ ಬಂದಿದ್ರವೇ 5,000 ದುಡ್ಡು ನಂತವೋ ಇತ್ತು ಕಟ್ಟಿನಲ್ಲೋ ಮಗನೇ.
ಈ ನಿಮ್ಮೂರಲ್ಲಿ ನೀರ್ ಕುಡಿದ್ಮೇಲೆ ಈ ತರ ವಾಂತಿ ಭೇದಿ ಆಗಿದೆ ಅಂತಿದ್ದಾರೆ ಎಲ್ಲರಿಗೂ, ಏಕೆ ಈ ತರ ಆಗ್ತಿದೆ?
ಏನು ಅನ್ನೋದೇ ಗೊತ್ತಿಲ್ಲ ಸಾ. 2-3 ಸೀಟ ತಕೋಗಿ ಹಾಕಿದಾರಂತೆ. ಟಿವಿಗೆ ಹಾಕರೆ ಕಣಪ್ಪ, ಅದನ್ನು ತೋರಿಸ್ತರು ಟಿವಿಲಿ. ಟಿವಿಲು ತೋರು ನನ್ನ ಅಣ್ಣನ ಮಗನ ಮಕ್ಳು ಯಾಟ್ ಮಾಡಿ ಕೂತಾನೆ, ಯಾವ ಥರ ಆಯ್ತು ಅಂತ ಏನು ಕಂಡಿದೆಯೋ ನಮ್ಮಪ್ಪದಿರೇ, ಏನಾಗದಂತ ಹೇಳವೋ ಏನು ಗೊತ್ತಿಲ್ಲ ಕಣಪ್ಪೋ.
ಅಲ್ಲಿಗೆಲ್ಲ ಪರಿಹಾರ ಕೊಟ್ಟಿದ್ದಾರೆ ರಾಜಕಾರಣಿಗಳು. ಏನ್ ಕೇಳ
ಅಬ್ಬ ಏನಾರು ಕೇಳ್ಕಂಡು ನನ್ನ ಅಣ್ಣನ ಮಗನ ಕೈಗೆ ಕೊಡ್ರಪ್ಪ, ಏನು ಹೇಳ್ತಾರೆ ಕೇಳ್ಕಲೇ. ನನ್ನ ಅಣ್ಣನ ಮಗನಿಗೆ ತಕ್ಷಣ ಕೊಟ್ರಲ್ಲಪ್ಪ, ಏನು ಮಾಡಿದ್ರಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಆ ಒಂದು ಮೃತ ಯುವಕನ ಮನೆಯಲ್ಲಿ ಒಂದು ರೀತಿಯ ಸೂತಕದ ವಾತಾವರಣ ನಿರ್ಮಾಣ ಆಗಿದೆ. ಆದ್ರೆ ತನ್ನದಲ್ಲ ತಪ್ಪಿಗೆ ಆತ ಬಲಿ ಆಗ್ತಾನೆ. ಅಂದ್ರೆ ಈ ಒಂದು ಗ್ರಾಮದಲ್ಲಿ ಕಳೆದ 2 ದಿನಗಳಿಂದ ಸುಮಾರು 30ರಿಂದ 40 ಜನ ಅಸ್ವಸ್ಥರಾಗಿದ್ದಾರೆ. ಅವರವರ ಯೋಗ್ಯತೆಗೆ ತಕ್ಕಂತೆ ಅವರುಗಳು ಬೇರೆ ಬೇರೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿದ್ದಾರೆ. ಅಂದ್ರೆ ಒಂದು ಯುವಕ ವಾಂತಿ ಭೇದಿ ಆದಂತ ಸಂದರ್ಭದಲ್ಲಿ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ಹೋಗ್ತಾನೆ, ಇಂಜೆಕ್ಷನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ 30,000 ಹಣವನ್ನ ಕಟ್ಟಿದ್ರೆ ನಾವು ಇಲ್ಲೇ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಈ ಒಂದು ಯುವಕನ ಬಳಿ ಹಣ ಇಲ್ದಿರೋ ಕಾರಣ ಮತ್ತೆ ನಾವು ಬೆಳಗ್ಗೆ ಬರ್ತೀವಿ, ನಾನು ಚೇತರಿಸ್ಕೋತೀನಿ ಅನ್ನೋ ಒಂದು ಭರವಸೆಯಲ್ಲಿ ವಾಪಸ್ ಮನೆಗೆ ಆಗ್ತಾರೆ. ಮನೆಗೆ ಬಂದ ಬಳಿಕ ಮತ್ತೊಮ್ಮೆ ಅವನ ಆರೋಗ್ಯದ ಪರಿಸ್ಥಿತಿ ಸಾಕಷ್ಟು ಹದಗೆಡುತ್ತೆ. ಮತ್ತೆ ಆತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲೇ ಆತ ಅಸುನೀಗಿದ್ದಾನೆ ಅನ್ನೋ ಮಾಹಿತಿಯನ್ನ ಕುಟುಂಬಸ್ಥರು ನೋಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮರುಜನ್ಮವನ್ನ ಕೊಟ್ಟಂತಹ ಚಾಮುಂಡೇಶ್ವರಿ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂತಹ ಈ ಒಂದು ಸಾಲುಂಡಿಯ ಜನ ನೀರ ನೋಡಿದ್ರೆ ಭಯ ಪಡ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಕುಡಿಯುವ ನೀರಿನಿಂದ ಈ ಸಮಸ್ಯೆ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ನೀರನ್ನ ಕುಡಿದನೆ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳು, ಬೋಗಾದಿ ಪಟ್ಟಣ ಪಂಚಾಯತಿ ಇರ್ಬೋದು, ಈ ಮೈಸೂರಿನ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ನೊಂದಂತಹ ಮತ್ತು ಭಯಭೀತರಾಗಿರ್ತಕ್ಕಂಥ ಜನರಿಗೆ ಧೈರ್ಯವನ್ನು ಕೊಡಬೇಕು, ಸೂಕ್ತ ಚಿಕಿತ್ಸೆಯನ್ನ ಉಚಿತವಾಗಿ ಕೊಡಬೇಕು ಅಂತೇಳಿ ಆಗ್ರಹ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.